ದೀಪಾ, ದೀಪಾ, ಏಳಮ್ಮ, ರಾತ್ರಿ ಅಷ್ಟೆಲ್ಲ ಹೇಳಿದರೂ ಮತ್ತೆ ಅದೇ ಕಥೆಯಲ್ಲ ನಿಂದು, ಹೇಳು ಪುಟ್ಟ, ಲೇಟ್ ಆಗುತ್ತಿದೆ. ದೀಪಾಳ ಅಮ್ಮ ಬೆಳಿಗ್ಗೆಯಿಂದಲೇ ಶುರು ಮಾಡಿಕೊಂಡಿದ್ದರು. ಎಷ್ಟೇ ಕೂಗಿದರೂ ದೀಪಾ ಹಾಸಿಗೆಯಿಂದ ಕದಲಲೇ ಇಲ್ಲ. ಆಗ ಅವರಮ್ಮ ಹುಸಿ ಮುನಿಸು ತೋರುತ್ತಾ ದೀಪಾಳ ಮೇಲೆ ಸ್ವಲ್ಪ ತಣ್ಣೀರು ಹಾಕಿದರು. ತಣ್ಣೀರು ಬಿದ್ದೊಡನೆ ಅಮ್ಮ ಎಂದು ಕೂಗಿಕೊಂಡು ಮೇಲೆದ್ದಳು ದೀಪ. ಏನಮ್ಮ ನಿಂದು, ಇಷ್ಟು ಬೇಗ ಎದ್ದು ಏನು ಮಾಡುತ್ತೀಯಾ? ನೀನು ಎದ್ದಿರುವುದಲ್ಲದೆ ನನ್ನನ್ನು ಏಳಿಸುತ್ತಿದ್ದೀಯ. ನನಗಂತೂ ನಿದ್ದೆ ಬರುತ್ತಿದೆ. ನಾನು ಹೋಗಿ ಬೇರೆ ಕಡೆ ಮಲಗುತ್ತೇನೆ, ಮತ್ತೆ ನನ್ನ ಕೂಗಿದರೆ ಅಷ್ಟೇ ಎಂದಳು ದೀಪ. ಆಗ ಅವರಮ್ಮ, ಮಲಗುತ್ತೀಯಾ, ಮಾಡುತ್ತೀನೀರು ಎಂದು ಮತ್ತೆ ತಣ್ಣೀರಿನ ಸ್ನಾನ ಮಾಡಿಸಿದರು ಮಗಳಿಗೆ. ಅಮ್ಮ, ಏನಮ್ಮ ಇದು, ಯಾಕಮ್ಮ ಹೀಗೆ ಗೋಳು ಹುಯ್ದುಕೊಳ್ಳುತ್ತೀಯಾ ಎಂದು ಸಪ್ಪೆ ಮುಖ ಮಾಡಿಕೊಂಡಾಗ ಮಗಳ ಸ್ಥಿತಿಯನ್ನು ನೋಡಿ ಮರುಗಿದಳು ಲಕ್ಷ್ಮಿ. ಲಕ್ಷ್ಮಿ ಮತ್ತು ದೀಪಾ ಅಮ್ಮ ಮಗಳು. ಲಕ್ಷ್ಮಿಗೆ ಮಗಳನ್ನು ಬಿಟ್ಟರೆ ಮತ್ಯಾರೂ ಇಲ್ಲ. ದೀಪಾಳಿಗೆ ಅಮ್ಮನನ್ನು ಬಿಟ್ಟರೆ ಇನ್ಯಾರೂ ಗೊತ್ತಿಲ್ಲ. ಪ್ರೀತಿಸಿ ಮದುವೆಯಾದ ಲಕ್ಷ್ಮಿ ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನನ್ನು ಕಳೆದುಕೊಂಡಳು. ಪ್ರೀತಿಸಿ ಮದುವೆಯಾಗಿದ್ದರಿಂದ ತವರು ಮನೆಯವರು ಹಾಗೂ ಗಂಡನ ಮನೆಯವರು ದೂರವಾಗಿದ್ದರು. ದೇವರು ಕೂಡ ಇವರ ಪ್ರೀತಿಯನ್ನು ಸಹಿಸಲಾರದೆ ಮದುವೆಯಾದ ಸ್ವಲ್ಪ ವರ್ಷಗಳಲ್ಲಿ ಗಂಡ ಹೆಂಡತಿಯರನ್ನು ಸಾವಿನ ಹೆಸರೇಳಿ ದೂರ ಮಾಡಿದ್ದ. ಗಂಡನನ್ನು ಕಳೆದುಕೊಂಡ ಮೇಲೆ ಲಕ್ಷ್ಮಿಗೆ ಮಗಳೇ ಎಲ್ಲ ಆಗಿದ್ದಳು. ದೀಪಾಳಿಗೆ ತಂದೆಯ ನೆನಪೇ ಇಲ್ಲ. ತಾಯಿಯ ಮಡಿಲಲ್ಲಿ ಬೆಳೆದವಳು. ಒಬ್ಬರನ್ನೊಬ್ಬರು ಎಂದಿಗೂ ಬಿಟ್ಟು ಬದುಕಿದವರಲ್ಲ. ಲಕ್ಷ್ಮಿ ತನ್ನ ಮಗಳನ್ನು ಸಾಕಲು ತುಂಬಾ ಕಷ್ಟಪಟ್ಟಿದ್ದಳು. ಆಕೆಯನ್ನು ಚೆನ್ನಾಗಿ ಓದಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದ್ದಳು. ಮಗಳು ಸಹ ಅಮ್ಮನಂತೆ. ಅಮ್ಮನಿಗೆ ಕಿಂಚಿತ್ತೂ ನೋವಾಗದಂತೆ, ಅವಳ ಶ್ರಮಕ್ಕೆ ಮೋಸವಾಗದಂತೆ ಬದುಕು ಕಟ್ಟಿಕೊಂಡಿದ್ದಳು. ಅಮ್ಮನಿಗೆ ಮಗಳೆಂದರೆ ಜೀವ, ಮಗಳಿಗೆ ಅಮ್ಮನೆಂದರೆ ಪಂಚಪ್ರಾಣ. ಪ್ರತಿದಿನ ಆರಂಭವಾಗಿರುವುದೇ ಇವರಿಬ್ಬರ ತುಂಟಾಟ ತರಲೆಗಳಿಂದ. ಅಂತೆಯೇ ಈ ದಿನ ಕೂಡ ತಣ್ಣೀರಿನ ಸ್ನಾನದಿಂದ ಇಬ್ಬರ ದಿನ ಆರಂಭವಾಗಿದೆ. ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗೋ ತಯಾರಿಯಲ್ಲಿದ್ದಳು. ಮಗಳಿಗೆ ಕೆಲಸ ದೊರೆತ ಮೇಲೆ ಮಗಳು ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಿದ್ದಳು. ಮಗಳು ಕೆಲಸಕ್ಕೆ ಹೋದ ಮೇಲೆ ಲಕ್ಷ್ಮಿ ಏಕಾಂಗಿಯಾಗಿರುತ್ತಿದ್ದಳು. ಹೀಗಾಗಿ ಸಮಯ ಸಿಕ್ಕಾಗಲೆಲ್ಲ ತನ್ನಿಷ್ಟದ ದೇವಸ್ಥಾನಗಳಿಗೆ ಹೋಗಿ ಬರುವ ಹವ್ಯಾಸವನ್ನು ರೂಢಿ ಮಾಡಿಕೊಂಡಿದ್ದಳು. ಆ ದಿನ ಕೂಡ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸವೆಲ್ಲ ಮುಗಿಸಿ ಮಗಳಿಗಾಗಿ ತಿಂಡಿ ರೆಡಿ ಮಾಡಿಕೊಟ್ಟು ದೇವರ ಪೂಜೆ ಮಾಡಿ ಮಗಳ ಜೊತೆಯಲ್ಲಿಯೇ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಹಾಕಿಸಿಕೊಂಡಿದ್ದಳು. ಅಮ್ಮನನ್ನು ಬಸ್ ಸ್ಟಾಪ್ನಲ್ಲಿ ಇಳಿಸಿ, ಬೇಗ ನಿನ್ನ ದೇವರಿಗೆ ಪೂಜೆ ಸಲ್ಲಿಸಿ ತಿಂಡಿ ತಿನ್ನು, ಖಾಲಿ ಹೊಟ್ಟೆಯಲ್ಲಿ ಇದ್ದೀಯಾ, ಹೀಗೆ ಮಾಡಿದರೆ ನಿನ್ನ ಆರೋಗ್ಯ ಹಾಳಾಗುತ್ತದೆ ಎಂದು ಮಗಳು ಹುಸಿ ಮುನಿಸು ತೋರಿದಳು ಅಮ್ಮನ ಮೇಲೆ.
ಹಾಂ ಸರಿ ಮುದ್ದು, ದೇವರ ಪೂಜೆ ಆದ ನಂತರ ಅಲ್ಲೇ ಪ್ರಸಾದ ಸ್ವೀಕರಿಸುತ್ತೇನೆ. ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ನೀ ಹುಷಾರಾಗಿ ಆಫೀಸ್ ತಲುಪು, ನಾ ಆರಾಮವಾಗಿ ಇರುತ್ತೇನೆ ಎಂದಳು ಲಕ್ಷ್ಮಿ. ಹಾಂ ಹೌದೌದು, ನೀನೆಷ್ಟು ಆರಾಮವಾಗಿ ಇರುತ್ತೀಯ ಎಂದು ನನಗೆ ಗೊತ್ತಿಲ್ಲವೇ? ಇಂದು ದೇವಸ್ಥಾನಕ್ಕೆ ಬರಲು ನಿನ್ನೆಯಿಂದಲೇ ಎಷ್ಟೆಲ್ಲ ಕೆಲಸ ಮಾಡಿದ್ದೀಯ. ರಾತ್ರಿ ಸರಿಯಾಗಿ ನಿದ್ದೆ ಮಾಡಿದೆಯೋ ಇಲ್ಲವೋ, ಬೆಳಿಗ್ಗೆ ಅಷ್ಟು ಬೇಗ ಎದ್ದಿದ್ದೆ, ಮತ್ತೆ ಅದೇ ಕೆಲಸ. ಯಾರಿಗಾಗಿ ಇಷ್ಟೆಲ್ಲ ಒದ್ದಾಡುತ್ತೀಯ? ಆ ದೇವರು ನಿನ್ನ ಎಲ್ಲ ಕಷ್ಟವನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡಿಲ್ಲವೇ? ನಾನು ನಿನ್ನನ್ನು ಈಗ ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲವಾ? ಆದರೂ ನೀನು ಯಾಕೆ ಆ ದೇವರನ್ನು ಅಷ್ಟು ಬೇಡಿಕೊಳ್ಳುವುದು ಎಂದಳು ದೀಪ. ಲಕ್ಷ್ಮಿ ಮಗಳ ಕೆನ್ನೆಗಿಂಡುತ್ತಾ, ಹೌದು ಮುದ್ದು, ಆ ದೇವರು ನನ್ನೆಲ್ಲ ಕಷ್ಟವನ್ನು ನಿನ್ನ ರೂಪದಲ್ಲಿ ಬಂದು ತೀರಿಸಿದ. ನನಗೆ ಹೊಸ ಜನ್ಮವನ್ನು ನೀಡಿದವಳು ನೀನು. ಆದರೆ ಈ ಮುದ್ದು ರಾಜಕುಮಾರಿಗೆ ಒಬ್ಬ ರಾಜಕುಮಾರನ ಜೊತೆ ಬೇಕಲ್ಲವೇ? ಆ ದೇವರು ಆದಷ್ಟು ಬೇಗ ನಿನ್ನ ಗುಣದಂತೆ ಇರುವ ರಾಜಕುಮಾರನ ಜೊತೆ ಮಾಡಿಬಿಟ್ಟರೆ ನನಗೆ ಅಷ್ಟೇ ಸಾಕು. ಹ್ಞೂ ಸರಿ ಸರಿ, ನಿನಗೂ ತಡ ಆಯಿತು. ಆಫೀಸ್ಗೆ ಹೋದ ತಕ್ಷಣ ಮೊದಲು ನೀನು ತಿಂಡಿ ಮುಗಿಸಿ ನಿನ್ನ ಕೆಲಸ ಶುರು ಮಾಡು, ಸಂಜೆ ಸಿಗೋಣ ಎಂದು ಬಾ ಹೇಳಿ ಬಸ್ ಹತ್ತಿದಳು ದೀಪ. ಅಮ್ಮ ಬಸ್ ಹತ್ತುವವರೆಗೂ ಅಲ್ಲೇ ಇದ್ದ ದೀಪ ಬಸ್ ಹೊರಟ ಮೇಲೆ ಆಫೀಸ್ ಕಡೆ ಚಲಿಸಿದಳು. ದೀಪಾಳಿಗೆ ಸಂಜೆವರೆಗೂ ಬಿಡುವಿಲ್ಲದ ಕೆಲಸವಾಗಿತ್ತು. ಈ ಮಧ್ಯದಲ್ಲಿ ಅಮ್ಮನಿಗೆ ಕಾಲ್ ಮಾಡಲು ಆಗಿರಲಿಲ್ಲ. ಸಂಜೆ ಆಫೀಸ್ ಕೆಲಸ ಮುಗಿದ ಮೇಲೆ ಅಮ್ಮನನ್ನು ನೋಡಲು ಆತುರದಿಂದ ಮನೆಗೆ ಹೊರಟಳು. ಮನೆ ಬಾಗಿಲು ಹಾಕಿತ್ತು. ಏನಿದು, ಇಷ್ಟು ಹೊತ್ತಾದರೂ ಅಮ್ಮ ಮನೆಗೆ ಬಂದಿಲ್ಲವಲ್ಲ ಎಂದುಕೊಂಡು ಅಮ್ಮನಿಗೆ ಕಾಲ್ ಮಾಡಿದಳು. ಅಮ್ಮನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಯಾಕೆ ಅಮ್ಮ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ? ಅಮ್ಮ ದೇವಸ್ಥಾನಕ್ಕೆ ಹೋದಾಗಲೆಲ್ಲ ದೀಪಾಳೆ ಡ್ರಾಪ್ ಮಾಡುತ್ತಿದ್ದಳು. ದೀಪಾ ಆಫೀಸ್ ಮುಗಿಸಿ ಬರುವಷ್ಟರಲ್ಲಿ ಅಮ್ಮ ಮನೆಯಲ್ಲಿರುತ್ತಿದ್ದಳು. ಆದರೆ ಇಂದು ಆಕೆ ಇನ್ನೂ ಬಂದಿರಲಿಲ್ಲ. ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಕೊಂಚ ಗಾಬರಿಯಾದರೂ ಸ್ವಲ್ಪ ಹೊತ್ತು ನೋಡೋಣ ಎಂದು ಸಮಾಧಾನ ಮಾಡಿಕೊಂಡು ಮನೆ ಬಾಗಿಲು ತೆರೆದು ಒಳಗೆ ಹೋದಳು. ಕೈಕಾಲು ಮುಖ ತೊಳೆದುಕೊಂಡು ದೇವರಿಗೆ ದೀಪ ಹಚ್ಚಿ ಅಮ್ಮನ ಬರುವಿಕೆಯನ್ನು ಕಾಯುತ್ತಾ ಬಾಗಿಲಲ್ಲಿ ಕುಳಿತಳು ದೀಪ. ನಿಧಾನವಾಗಿ ಕತ್ತಲೆ ಎಲ್ಲೆಡೆ ಆವರಿಸುತ್ತಿತ್ತು. ರಾತ್ರಿ ಒಂಬತ್ತು ಆದರೂ ಅಮ್ಮನ ಸುಳಿವೇ ಇಲ್ಲ. ಯಾರಿಗಾದರೂ ಫೋನ್ ಮಾಡಿ ವಿಚಾರಿಸೋಣ ಎಂದರೆ ಅಮ್ಮನ ಜೊತೆ ಯಾರೂ ಹೋಗಿಲ್ಲ. ಅದು ಅಲ್ಲದೆ ಆಕೆ ಹೋಗುತ್ತಿದ್ದುದು ಗೊತ್ತಿರುವ ದೇವಸ್ಥಾನಕ್ಕೆ. ಅಷ್ಟು ವರ್ಷದಿಂದ ಅದೇ ದೇವಸ್ಥಾನಕ್ಕೆ ಹೋಗುತ್ತಿದ್ದಳು. ಇನ್ನು ತಡ ಮಾಡುವುದು ಸರಿಯಿಲ್ಲ ಎಂದುಕೊಂಡು ದೀಪ ತನ್ನ ಗಾಡಿಯನ್ನು ತೆಗೆದುಕೊಂಡು ದೇವಸ್ಥಾನದ ಕಡೆ ಹೊರಟಳು. ದೇವಸ್ಥಾನ ತಲುಪುವಷ್ಟರಲ್ಲಿ ರಾತ್ರಿ ಹತ್ತಾಗಿತ್ತು. ದೇವಸ್ಥಾನ ಬಾಗಿಲು ಕೂಡ ಹಾಕಿತ್ತು. ಅಲ್ಲಿ ಅಮ್ಮನ ಸುಳಿವೇ ಇರಲಿಲ್ಲ. ಯಾರನ್ನಾದರೂ ಕೇಳೋಣವೆಂದರೆ ಸುತ್ತಮುತ್ತ ಯಾರೂ ಜನರಿರಲಿಲ್ಲ. ದೀಪಾಳಿಗೆ ಈಗಂತೂ ಭಯ ಹೆಚ್ಚಾಗಿತ್ತು. ಭಯದಿಂದ ಕೈಕಾಲು ನಡುಗಲು ಶುರು ಮಾಡಿತು. ಅಮ್ಮ ಮಗಳಿಗೆ ಹೆಚ್ಚಿನ ಜನರ ಪರಿಚಯವಿರಲಿಲ್ಲ. ಸಂಬಂಧಿಕರು ಅಷ್ಟಕ್ಕಷ್ಟೇ. ದೀಪಾಳಿಗೆ ಏನೂ ಮಾಡಲು ತೋಚದೆ ತನ್ನ ಸಹೋದ್ಯೋಗಿಯಾಗಿದ್ದ ತನುವಿಗೆ ಕಾಲ್ ಮಾಡಿದಳು. ಆಕೆಯ ಸಲಹೆ ಮೇರೆಗೆ ಇಬ್ಬರು ಹೋಗಿ ಪೊಲೀಸರಿಗೆ ದೂರು ನೀಡಿದರು.
ವಿಚಾರಿಸಿ ತಿಳಿಸುತ್ತೇವೆ ಎಂದು ಪೊಲೀಸರು ಹೇಳಿದರು. ಭಯ ಮತ್ತು ಗಾಬರಿಯಿಂದಲೇ ಆ ರಾತ್ರಿ ಕಳೆದ ದೀಪಾಳಿಗೆ ಮರುದಿನ ಬೆಳಿಗ್ಗೆ ಅಮ್ಮ ಇಲ್ಲ ಎನ್ನುವ ಕಾಲ್ ಬರುತ್ತದೆ. ರಾತ್ರಿಯೆಲ್ಲ ಭಯದಿಂದಲೇ ಕಳೆದಿದ್ದ ದೀಪಾಳಿಗೆ ತನು ಜೊತೆಯಾಗಿ ನಿಂತಿದ್ದಳು. ಬೆಳಿಗ್ಗೆಯಾಗುತ್ತಲೇ ದೀಪಾಳಿಗೆ ಅಮ್ಮ ಇನ್ನಿಲ್ಲ ಎನ್ನುವ ಕೆಟ್ಟ ಸುದ್ದಿ ಎಂದು ಬರಸಿಡಿಲಂತೆ ಬಂದೆರಗಿತ್ತು. ಪೊಲೀಸರು ಕಾಲ್ ಮಾಡಿ, ದೇವಸ್ಥಾನದ ಹಿಂಭಾಗದಲ್ಲಿ ಒಬ್ಬ ಮಹಿಳೆಯ ಶವ ಪತ್ತೆಯಾಗಿದೆ. ಆ ಶವವು ನೀವು ಹೇಳುವ ಹಾಗೆ ನಿಮ್ಮ ತಾಯಿಯ ಚಹರೆಯನ್ನು ಹೋಲುತ್ತಿದೆ. ಒಮ್ಮೆ ಬಂದು ಅದನ್ನು ಪರಿಶೀಲಿಸಿ ಕನ್ಫರ್ಮ್ ಮಾಡಿಕೊಳ್ಳಿ ಎಂದರು. ಕೈಕಾಲು ನಡುಗಿ ಹೋದವು ದೀಪಾಳಿಗೆ. ಕೂತಲ್ಲಿಯೇ ಕುಸಿದು ಬಿಟ್ಟಳು. ಜೋರಾಗಿ ಅಳಲು ಶುರು ಮಾಡಿದಳು. ಗೆಳತಿಯ ಪರಿಸ್ಥಿತಿಯನ್ನು ಅರಿತ ತನು ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಆದರೆ ದೀಪಾಳ ನೋವಿನ ಕಟ್ಟೆ ಒಡೆದಿತ್ತು. ತನು ಅವಳಿಗೆ ಧೈರ್ಯ ಹೇಳುತ್ತಾ, ಮೊದಲು ದೇವಸ್ಥಾನದ ಬಳಿ ಹೋಗೋಣ, ಅಲ್ಲಿರುವ ಶವವನ್ನು ನೋಡೋಣ. ಪೊಲೀಸರು ಹೋಲುತ್ತದೆ ಎಂದು ಹೇಳಿದ್ದಾರೆ, ಅದು ಅಮ್ಮನದೇ ಎಂದು ಹೇಳಿಲ್ಲವಲ್ಲ. ಧೈರ್ಯ ತಂದುಕೋ, ಅಮ್ಮನಿಗೆ ಏನೂ ಆಗಿರುವುದಿಲ್ಲ, ನಡಿ ಎಂದು ಅವಳನ್ನು ಕರೆದುಕೊಂಡು ದೇವಸ್ಥಾನದ ಬಳಿ ಬಂದಳು. ಅಷ್ಟರಲ್ಲಾಗಲೇ ಜನ ಸುತ್ತುವರೆದಿದ್ದರು. ಪೊಲೀಸರು ಸಹ ಬಂದಿದ್ದರು. ದೀಪಾಳಿಗೆ ಅಲ್ಲಿನ ವಾತಾವರಣವನ್ನು ಕಂಡು ಭಯವಾಯಿತು. ಶವವನ್ನು ನೋಡಲು ಸಹ ಹೆದರಿದಳು. ಅದು ನನ್ನ ಅಮ್ಮನದಲ್ಲ ಎಂದು ಮನಸ್ಸಿನಲ್ಲಿ ಸಾವಿರ ಬಾರಿ ಹೇಳಿಕೊಂಡಳು. ಇದು ನನ್ನ ಅಮ್ಮನ ಶವವಾಗದೇ ಇರಲಿ, ಆಕೆ ಎಲ್ಲೇ ಇದ್ದರೂ ಸುರಕ್ಷಿತವಾಗಿ ಮರಳಿ ಬರಲಿ ದೇವರೇ ಎಂದು ಪ್ರಾರ್ಥಿಸಿದಳು. ಪೊಲೀಸರು ಅಲ್ಲಿದ್ದ ಜನರನ್ನು ಚದುರಿಸಿದರು. ಶವದ ಮುಖದ ಮೇಲಿನ ಬಟ್ಟೆಯನ್ನು ತೆಗೆದರು. ದೀಪಾಳಿಗೆ ಶವವನ್ನು ಗುರುತಿಸುವಂತೆ ಸೂಚಿಸಿದರು. ನಡುಗುತ್ತಲೇ ಶವದ ಮುಂದೆ ಬಂದು ನೋಡಿದರೆ ಅಮ್ಮ ಎಂದು ಕಿಟಾರನೆ ಕಿರುಚಿದಳು. ಅದು ಅವಳ ಅಮ್ಮನೇ ಆಗಿದ್ದಳು. ನಿನ್ನೆ ತಾನೇ ನಗು ನಗುತ್ತಾ ದೇವಸ್ಥಾನಕ್ಕೆ ಹೊರಟಿದ್ದವಳು ಇಂದು ಶವವಾಗಿ ಈ ರೀತಿ ರಸ್ತೆ ಬದಿಯಲ್ಲಿ ಮಲಗಿದ್ದಾಳೆ. ಇದು ಹೇಗೆ ಸಾಧ್ಯ? ನೋವಿನಲ್ಲಿ ದೀಪ ತಲೆಯನ್ನು ಚಚ್ಚಿಕೊಂಡಳು. ಅಮ್ಮನ ಶವದ ಮುಂದೆ ಗೋಳಾಡಿದಳು. ದೀಪಾಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅವಳ ಅಳುವನ್ನು ಕಂಡು ಎಂಥವರು ಕೂಡ ಮರುಗುತ್ತಿದ್ದರು. ಗೆಳತಿಯ ಗೋಳಾಟ ನೋಡಿದ ತನು ಆಕೆಯನ್ನು ಅಲ್ಲಿಂದ ಸ್ವಲ್ಪ ದೂರ ಕರೆದುಕೊಂಡು ಬಂದು ಸಮಾಧಾನಪಡಿಸಿದಳು. ಮುಂದಿನ ಕಾರ್ಯ ಮುಗಿಸಲೇಬೇಕು, ವಾಸ್ತವತೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಏಕೆಂದರೆ ನಾವು ಇಲ್ಲಿ ಎಷ್ಟೇ ಗೋಳಾಡಿದರೂ ಅಮ್ಮ ಎದ್ದು ಬರುವುದಿಲ್ಲ. ನಡಿ, ಮುಂದಿನ ಕಾರ್ಯ ಮಾಡೋಣ ಎಂದು ಧೈರ್ಯ ಹೇಳಿದಳು. ಪೊಲೀಸರು ಶವವನ್ನು ಪೋಸ್ಟ್ಮಾರ್ಟಂಗೆ ತೆಗೆದುಕೊಂಡು ಹೋಗಲು ರೆಡಿಯಾದರು. ದೀಪಾಳಿಗೆ ತನ್ನ ಅಮ್ಮನನ್ನು ಪೋಸ್ಟ್ಮಾರ್ಟಂ ಮಾಡಿಸಲು ಮನಸ್ಸು ಒಪ್ಪಲಿಲ್ಲ. ಅಂದದ ಗೊಂಬೆಯಂತಿದ್ದ ಲಕ್ಷ್ಮಿ ಹೆಸರಿಗೆ ಮಾತ್ರ ಲಕ್ಷ್ಮಿಯಾಗಿರದೆ ಲಕ್ಷಣದ ಮೂರ್ತಿಯಾಗಿದ್ದಳು. ಅಂಥವಳನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿಸಲು ದೀಪಾಳ ಮನಸ್ಸು ಒಪ್ಪಲಿಲ್ಲ. ತನ್ನ ಅಮ್ಮನ ಪೋಸ್ಟ್ಮಾರ್ಟಂ ಬೇಡವೆಂದು ಪೊಲೀಸರ ಬಳಿ ಗೋಳಾಡಿದಳು. ಕಾನೂನಿನ ಪ್ರಕಾರ ಅದೆಲ್ಲ ಮಾಡಬೇಕೆಂದು ಪೊಲೀಸರು ದೀಪಾಳಿಗೆ ಮನವರಿಕೆ ಮಾಡಿದರು. ಆಕೆ ತನ್ನ ತಾಯಿಯನ್ನು ಆ ಸ್ಥಿತಿಯಲ್ಲಿ ನೋಡಲು ಮನಸ್ಸಾಗದೆ ಪೊಲೀಸರ ಮುಂದೆ ಅಂಗಲಾಚಿ ಬೇಡಿಕೊಂಡಳು. ಅವಳ ಗೋಳಾಟವನ್ನು ನೋಡಿದ ಪೊಲೀಸರ ಮನ ಕರಗಿ, ಕಾನೂನಿಗಿಂತ ಮಾನವೀಯತೆ ಎನ್ನುವುದು ಒಂದಿದೆ, ಅದಕ್ಕೆ ತಲೆಬಾಗಿ ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂದರು. ಪೊಲೀಸರು ಲಕ್ಷ್ಮಿಯ ಸಾವನ್ನು ಸಹಜ ಸಾವು ಎಂದು ಪರಿಗಣಿಸಿ ಅಂತ್ಯ ಸಂಸ್ಕಾರಕ್ಕೆ ಲಕ್ಷ್ಮಿಯ ಅವಕಾಶ ಮಾಡಿಕೊಟ್ಟರು. ಏಕಾಂಗಿಯಾಗಿದ್ದ ದೀಪಾಳಿಗೆ ಪೊಲೀಸರೇ ಎಲ್ಲ ರೀತಿಯ ಧೈರ್ಯ ನೀಡಿ ಆಕೆಯ ತಾಯಿಯ ಅಂತಿಮ ಕಾರ್ಯಗಳನ್ನು ಪೂರೈಸಲು ಸಹಾಯ ಮಾಡಿದರು. ನೋವಿನಿಂದಲೇ ಅಮ್ಮನ ಕಾರ್ಯಗಳೆಲ್ಲವನ್ನೂ ಮುಗಿಸಿದ ದೀಪ ತನ್ನ ಜೀವನದಲ್ಲಿ ಬಂದೆರಗಿದ ದುರಂತವನ್ನು ನೆನೆದು ಒದ್ದಾಡಿದಳು. ಲಕ್ಷ್ಮಿಯ ಏಕೈಕ ಕನಸು ದೀಪಾಳ ಮದುವೆ ಮಾಡುವುದೇ ಆಗಿತ್ತು. ಅದಕ್ಕಾಗಿ ಒಂದೊಂದು ರೂಪಾಯಿಯನ್ನು ಕೂಡಿ ಹಾಕುತ್ತಿದ್ದಳು. ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕು, ಮಗಳಿಗೆ ರೇಷ್ಮೆ ಸೀರೆ, ಚಿನ್ನದ ಒಡವೆಗಳನ್ನು ಕೊಡಿಸಬೇಕು, ತಾನೂ ಕೂಡ ಒಳ್ಳೆಯ ಬಟ್ಟೆ ತೊಟ್ಟು ಮದುವೆ ಮನೆಯಲ್ಲಿ ಓಡಾಡಬೇಕು ಎಂದು ಕನಸು ಕಂಡಿದ್ದಳು ಲಕ್ಷ್ಮಿ. ಆದರೆ ಇಂದು ತನ್ನೆಲ್ಲ ಕನಸನ್ನು ತನ್ನೊಳಗೆ ಮುಚ್ಚಿಟ್ಟುಕೊಂಡು ಅಗ್ನಿಯಲ್ಲಿ ಆಹುತಿಯಾಗಿದ್ದಳು. ಅಮ್ಮನನ್ನು ನೆನೆದು ದೀಪ ಕಣ್ಣೀರಾದಳು. ಆಕೆಯ ನೋವನ್ನು ಯಾರಿಂದಲೂ ಕಡಿಮೆ ಮಾಡಲು ಸಾಧ್ಯವಾಗಲಿಲ್ಲ. ಆಕೆಯ ಗೆಳತಿ ಎಷ್ಟೇ ಸಮಾಧಾನ ಪಡಿಸಿದರೂ ದೀಪ ಚೇತರಿಸಿಕೊಳ್ಳಲು ಆಗಲಿಲ್ಲ. ತನು ಎರಡು ದಿನ ಗೆಳತಿಯ ಜೊತೆಯಲ್ಲಿಯೇ ಉಳಿದುಕೊಂಡಳು. ದೀಪಾಳ ಮನಸ್ಥಿತಿ ಕಿಂಚಿತ್ತೂ ಬದಲಾಗಲಿಲ್ಲ. ತನು ಆಫೀಸ್ ಇದ್ದಿದ್ದರಿಂದ ದೀಪಾಳಿಗೆ ಧೈರ್ಯ ಹೇಳಿ ಅನಿವಾರ್ಯವಾಗಿ ದೀಪಾಳ ಮನೆಯಿಂದ ಹೊರಬಂದಿದ್ದಳು. ಈಗ ಮನೆಯಲ್ಲಿ ದೀಪ ಒಬ್ಬಳೇ ಇದ್ದಳು. ಪ್ರತಿ ರಾತ್ರಿ ತನು ಬಂದು ದೀಪಾಳ ಜೊತೆ ಮಲಗುತ್ತಿದ್ದಳು. ಆದರೂ ಸಹ ದೀಪಾಳಿಗೆ ತನ್ನ ಅಮ್ಮನ ಅನುಪಸ್ಥಿತಿ ಹೆಚ್ಚಾಗಿ ಕಾಡುತ್ತಿತ್ತು. ಪ್ರತಿದಿನ ಕಳೆಯುತ್ತಿದ್ದಂತೆ ತನ್ನ ಅಮ್ಮನ ನೆನಪು ಹೆಚ್ಚಾಗುತ್ತಲೇ ಇತ್ತು. ಮನೆಯ ಪ್ರತಿಯೊಂದು ಜಾಗದಲ್ಲಿ ಆಕೆಯ ನೆನಪುಗಳು ದೀಪಾಳನ್ನು ಕೆರಳಿಸುತ್ತಿದ್ದವು. ಅಷ್ಟು ಆರೋಗ್ಯವಾಗಿದ್ದ ಅಮ್ಮ ಅದೇಗೆ ದಿಢೀರ್ ಸಾವಿಗೆ ಒಳಗಾದಳು? ಯಾವ ಮುನ್ಸೂಚನೆಯನ್ನು ನೀಡದೆ ಅದೇಗೆ ಸಾವಿನ ಕದ ತಟ್ಟಿದಳು? ಆಕೆಗೂ ಸಹ ತಾನು ಸಾಯುತ್ತೇನೆ ಎಂದು ತಿಳಿದಿರಲಿಲ್ಲ. ಎಷ್ಟು ಲವಲವಿಕೆಯಿಂದ ಓಡಾಡಿಕೊಂಡಿದ್ದಳು. ದೇವಸ್ಥಾನಕ್ಕೆ ಹೋಗಲು ಎಷ್ಟು ಲಘುಬಗೆಯಿಂದ ಮನೆಯನ್ನೆಲ್ಲ ಸಿದ್ಧಗೊಳಿಸಿದ್ದಳು. ಮಾಮೂಲಿಯಂತೆ ಎಲ್ಲವೂ ನಡೆದಿತ್ತು. ಆದರೆ ಅದು ಹೇಗೆ ಈ ದುರಂತ ನಡೆಯಿತು? ದೀಪಾಳಿಗೆ ಯೋಚಿಸಿ ಯೋಚಿಸಿ ತಲೆ ಕೆಟ್ಟು ಹೋಗಿತ್ತು. ಅಮ್ಮನನ್ನು ಕಳೆದುಕೊಂಡ ದುಃಖ ಒಂದು ಕಡೆಯಾದರೆ ಅಮ್ಮನಿಲ್ಲದ ಮುಂದಿನ ಜೀವನವನ್ನು ನೆನೆಸಿಕೊಂಡು ದುಃಖಿಸುತ್ತಿದ್ದಳು. ಸರಿಯಾದ ಸಮಯಕ್ಕೆ ಊಟ ನಿದ್ರೆಗಳಿಲ್ಲದೆ ಸದಾ ಚಿಂತೆಯಲ್ಲೇ ಮುಳುಗಿದ್ದಳು. ಬರುಬರುತ್ತಾ ಅವಳ ಆರೋಗ್ಯದಲ್ಲಿ ಸಹ ಏರುಪೇರಾಯಿತು. ಇದನ್ನು ಗಮನಿಸಿದ ಅವಳ ಗೆಳತಿ ತನು ದೀಪಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಆರೈಕೆ ಮಾಡಿದಳು. ಯಾರು ಏನೇ ಹೇಳಿದರೂ ದೀಪ ಸಮಾಧಾನಗೊಳ್ಳಲೇ ಇಲ್ಲ. ಹೀಗೆ ದಿನಗಳು ಕಳೆದವು. ದೀಪ ಇನ್ನೂ ತನು ಮನೆಯಲ್ಲಿಯೇ ಇದ್ದಳು. ಒಂದು ದಿನ ಹೀಗೆ ರಾತ್ರಿ ಮಲಗಿರುವಾಗ ಆಕೆಯ ಕನಸಿನಲ್ಲಿ ಅವರಮ್ಮ ಬಂದು, ಮಗು, ನಾನು ಸತ್ತಿಲ್ಲ, ನನ್ನನ್ನು ಸಾಯಿಸಿದ್ದಾರೆ ಎಂದು ಜೋರಾಗಿ ಅಳತೊಡಗಿದರು. ಕನಸಿನಲ್ಲಿ ಅಮ್ಮ ಅಳುತ್ತಿದ್ದಾಳೆ. ನನ್ನನ್ನು ಸಾಯಿಸಿದರು ಮಗಳೇ, ನನಗೆ ಇಷ್ಟು ಬೇಗ ಸಾಯಲು ಇಷ್ಟವಿರಲಿಲ್ಲ, ನಿನ್ನನ್ನು ಒಬ್ಬಳೆ ಬಿಟ್ಟು ನಾನೀಗ ದೂರವಾದೆ ಮಗಳೇ ಎಂದು ಜೋರಾಗಿ ಅಳತೊಡಗಿದಳು. ಈಗ ದೀಪ ನಿಜವಾಗಿಯೂ ಬೆಚ್ಚಿ ಬಿದ್ದಿದ್ದಳು. ನಿದ್ದೆಯಿಂದ ಎಚ್ಚರಗೊಂಡು ಹಾಸಿಗೆಯಿಂದ ಮೇಲೆದ್ದಳು. ಇದು ಕನಸೆ? ಸುತ್ತ ನೋಡಿದಳು. ಇನ್ನೂ ಕತ್ತಲಾಗಿತ್ತು. ತನು ಪಕ್ಕದಲ್ಲಿಯೇ ಮಲಗಿದ್ದಳು. ದೀಪಾಳಿಗೆ ನಿದ್ದೆಯೇ ಬರಲಿಲ್ಲ. ಎಷ್ಟೇ ಹೊರಳಾಡಿದರೂ ನಿದ್ದೆ ಹತ್ತುತ್ತಿರಲಿಲ್ಲ. ಕಂಡ ಕನಸು ಭಯ ಉಂಟು ಮಾಡಿತ್ತು. ರೂಮಿನ ತುಂಬೆಲ್ಲ ಓಡಾಡಿದಳು. ಹೇಗೋ ಬೆಳಿಗ್ಗೆ ಆಗುವವರೆಗೂ ಸಮಯ ಕಳೆದಳು. ತನು ಎಚ್ಚರಗೊಂಡ ಮೇಲೆ ತಾನು ಕಂಡ ಕನಸನ್ನೆಲ್ಲ ವಿವರಿಸಿದಳು. ತನು ಗೆಳತಿಗೆ ಸಮಾಧಾನ ಮಾಡುತ್ತಾ, ನೀನು ಯಾವಾಗಲೂ ಅಮ್ಮನ ಕುರಿತು ಯೋಚಿಸುತ್ತಿರುತ್ತೀಯ, ಅದಕ್ಕೆ ಹೀಗೆ ಕನಸು ಕಂಡುದ್ದೀಯ.
ಇದೆಲ್ಲ ನಿನ್ನ ಭ್ರಮೆ ಅಷ್ಟೇ. ಎಲ್ಲ ಮರೆತು ಈಗ ಆಫೀಸ್ಗೆ ಹೋಗಲು ರೆಡಿಯಾಗು ಎಂದಳು. ಇಬ್ಬರು ಕೂಡ ರೆಡಿಯಾಗಿ ಆಫೀಸ್ಗೆ ಹೊರಟರು. ಆ ದಿನ ಹಾಗೆ ಕಳೆಯಿತು. ಮತ್ತೆ ರಾತ್ರಿ ಅದೇ ಕನಸು ದೀಪಾಳಿಗೆ ನಿದ್ದೆ ಬರದಂತೆ ಮಾಡಿತು. ಮತ್ತೆ ಅವರಮ್ಮ ಕನಸಿನಲ್ಲಿ ಬಂದು ಅಳತೊಡಗಿದರು. ದೀಪಾಳಿಗೆ ಈಗ ಚಿಂತೆ ಹತ್ತಿತ್ತು. ಅಮ್ಮನ ಸಾವು ಸಹಜವಲ್ಲ, ಅಲ್ಲಿ ಏನೋ ನಡೆದಿದೆ. ದೇವಸ್ಥಾನಕ್ಕೆ ಹೋದವಳು ಹೆಣವಾಗಿ ಬಂದಳು, ಏನಾಯಿತು ಅಲ್ಲಿ? ಹೀಗೆ ಆ ದಿನದ ಘಟನೆಯನ್ನೆಲ್ಲ ಆಳವಾಗಿ ಯೋಚಿಸಲು ಶುರು ಮಾಡಿದಳು. ಆ ದಿನ ಅಮ್ಮನ ಶವ ತುಸು ಕೆಂಪಾಗಿತ್ತು. ಸತ್ತ ದೇಹ ಯಾವಾಗಲೂ ಕಪ್ಪಾಗುತ್ತದೆ. ಆದರೆ ಅಮ್ಮ ಶವವೇಕೆ ಈ ಬಣ್ಣವಿತ್ತು? ಅಮ್ಮನ ಒಡವೆಗಳು? ಅರೆ ಹೌದಲ್ಲವೇ, ಅಮ್ಮನ ಒಡವೆಗಳು ಏನಾಯಿತು? ಆ ಗಾಬರಿಯಲ್ಲಿ ನಾನು ಒಡವೆಗಳ ಕುರಿತು ಯೋಚಿಸಲೇ ಇಲ್ಲ. ತನು, ತನು, ಸ್ವಲ್ಪ ಮೇಲೇಳು, ಗೆಳತಿಯನ್ನು ಎಚ್ಚರಿಸಿದಳು. ತನು, ನಿನಗೆ ಗೊತ್ತಾ, ಅಮ್ಮನ ಒಡವೆಗಳು ಆ ದಿನ ಶವದ ಮೇಲೆ ಇರಲಿಲ್ಲ. ಹಾಗಾದರೆ ಆ ಒಡವೆಗಳು ಏನಾದವು? ತನು ಸಹ ಆ ದಿನ ಇದನ್ನು ಗಮನಿಸಿರಲಿಲ್ಲ. ಹೌದಲ್ಲವೇ, ನಿಮ್ಮ ಅಮ್ಮನ ಕಿವಿ ಓಲೆ, ಕತ್ತಿನ ಸರ, ಕೈಬಳೆ ಎಲ್ಲ ಇದ್ದವು, ಏನಾಯಿತು ಅದೆಲ್ಲ? ತನು, ನಾ ಹೇಳಿರಲಿಲ್ಲವೇ, ಇಲ್ಲಿ ಏನೋ ಬೇರೆ ನಡೆದಿದೆ. ಅಮ್ಮ ಕನಸಿನಲ್ಲಿ ಬಂದು ಅಳುತ್ತಿದ್ದಾಳೆ. ನನಗ್ಯಾಕೋ ಭಯವಾಗುತ್ತಿದೆ, ನಡಿ ತನು, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದಳು ದೀಪ. ಗೆಳತಿಯನ್ನು ತಡೆದಳು ತನು. ಏನೆಂದು ಕಂಪ್ಲೇಂಟ್ ಕೊಡುತ್ತೀಯಾ? ಆ ದಿನ ಪೋಸ್ಟ್ ಮಾರ್ಟಮ್ ಬೇಡವೆಂದು ಗೋಗರೆದು ಅಮ್ಮನ ಅಂತ್ಯ ಸಂಸ್ಕಾರ ನಡೆಸಿದೆ. ಈಗ ಹೋಗಿ ಕಂಪ್ಲೇಂಟ್ ಕೊಡುತ್ತೀನಿ ಎನ್ನುತ್ತೀಯ, ಅದು ಹೇಗೆ ಸಾಧ್ಯ? ಸುಮ್ಮನೆ ಏನೇನೋ ಮಾತನಾಡಬೇಡ ದೀಪ. ಒಡವೆಗಳು ಕಾಣೆಗೆ ಆಗಿರುವುದಕ್ಕೆ ಬೇರೆ ಕಾರಣ ಇರಬಹುದು. ಅಮ್ಮ ತೀರಿಕೊಂಡ ಮೇಲೆ ಯಾರಾದರೂ ಬಿಚ್ಚಿಕೊಂಡಿರಬಹುದು. ಅದನ್ನು ಕಳ್ಳತನ ಎನ್ನುತ್ತಾರೆ. ನಾವು ಇದನ್ನು ಕೆದುಕುವುದು ಬೇಡ, ಸುಮ್ಮನೆ ಇದ್ದು ಬಿಡು ಎಂದಳು. ಗೆಳತಿಯ ಮಾತು ಕೇಳಿ ದೀಪ ಕಣ್ಣೀರಾದಳು. ತನು, ನಿನಗೆ ನನ್ನ ಮನಸ್ಸಿನ ಗೊಂದಲ ತಿಳಿಯುತ್ತಿಲ್ಲ. ಇದೊಂದು ಬಾರಿ ನನಗೆ ಸಹಾಯ ಮಾಡು, ನಿನ್ನ ಕೈ ಮುಗಿಯುತ್ತೀನಿ ಎಂದು ಅಂಗಲಾಚಿದಳು. ಗೆಳತಿಯ ಸ್ಥಿತಿಯನ್ನು ನೋಡಿದ ತನು ಏನೂ ಮಾತನಾಡದೆ ನಡಿ ಹೋಗೋಣ ಎಂದು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಳು. ಪೊಲೀಸರ ಮುಂದೆ ದೀಪ ಕನಸಿನಲ್ಲಿ ಕಂಡಿದ್ದು, ಅಮ್ಮನ ಒಡವೆ ಕಾಣದಿರುವುದು ಎಲ್ಲವನ್ನೂ ವಿವರಿಸಿದಳು. ಹೇಗಾದರೂ ಮಾಡಿ ಅಮ್ಮನ ಸಾವಿಗೆ ನ್ಯಾಯ ಒದಗಿಸಿ, ಅಮ್ಮನದು ಸಹಜ ಸಾವಲ್ಲ, ಆಕೆಯನ್ನು ಯಾರೋ ಸಾಯಿಸಿದ್ದಾರೆ ಎಂದಳು. ಆಗ ಪೊಲೀಸರು ದೀಪಾಳನ್ನೇ ನೋಡುತ್ತಾ, ಏನಮ್ಮ ನೀನು ಪೊಲೀಸ್ ಸ್ಟೇಷನ್ ಪೊಲೀಸ್ ಎಂದರೆ ಏನೆಂದುಕೊಂಡಿದ್ದೀಯಾ? ನೀನು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಇರುವುದಕ್ಕ ನಮಗೆ ಕಾನೂನು ಅಂತ ಒಂದಿದೆ, ಅದರ ಪ್ರಕಾರವೇ ಎಲ್ಲ ನಡೆಯುವುದು. ಕನಸಿನಲ್ಲಿ ಏನೋ ಹೇಳಿದರಂತೆ, ಅದನ್ನು ನೀವು ಇಲ್ಲಿ ಬಂದು ನಮಗೆ ಹೇಳುತ್ತಿದ್ದೀರಾ? ಇದೆಲ್ಲ ನಂಬುವ ಮಾತೆ ಎಂದರು. ತನು ಕಡೆ ತಿರುಗಿ, ನೋಡಮ್ಮ, ನಿನ್ನ ಗೆಳತಿ ತಾಯಿಯನ್ನು ಕಳೆದುಕೊಂಡಿದ್ದಾಳೆ. ಆ ನೋವಿನಲ್ಲಿ ಹೀಗೆಲ್ಲ ಮಾತನಾಡುತ್ತಿದ್ದಾಳೆ. ಅವಳನ್ನು ಕರೆದುಕೊಂಡು ಹೋಗಿ ಸಮಾಧಾನ ಮಾಡು ಎಂದರು. ಆಗ ದೀಪ ಜೋರಾಗಿ ಅಳುತ್ತಾ, ಸರ್ ಪ್ಲೀಸ್ ಹಾಗೆನ್ನಬೇಡಿ. ಈ ಪರಿಸ್ಥಿತಿಯಲ್ಲಿ ನನಗೆ ಸಹಾಯ ಮಾಡುವವರು ನೀವೊಬ್ಬರೇ. ಅಮ್ಮನ ಒಡವೆ ಕಾಣೆಯಾಗಿದೆ, ಇದರ ಹಿಂದೆ ಏನೋ ಷಡ್ಯಂತರವಿದೆ. ಪ್ಲೀಸ್ ಸರ್, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು ಅಳುತ್ತಿದ್ದಳು.
ಅವಳ ಅಳು ನೋಡಿದ ಪೊಲೀಸರು ದೀಪಾಳಿಗೆ ಸಮಾಧಾನ ಹೇಳುತ್ತಾ, ನೋಡೋಣ, ಈ ಪ್ರಕರಣವನ್ನು ಕೈಗೆತ್ತಿಕೊಳ್ಳುತ್ತೇವೆ, ನಿಮ್ಮ ತಾಯಿಯ ಒಡವೆಯನ್ನು ಹುಡುಕುವ ಪ್ರಯತ್ನ ಮಾಡುತ್ತೇವೆ, ನೀವಿನ್ನೂ ಹೊರಡಿ, ಏನಾದರೂ ಇದ್ದರೆ ತಿಳಿಸುತ್ತೇವೆ ಎಂದರು. ತನು ದೀಪಾಳನ್ನು ಕರೆದುಕೊಂಡು ಮನೆಗೆ ಬಂದಳು. ಎರಡು ದಿನ ಕಳೆಯಿತು, ಯಾವುದೇ ವಿಚಾರ ತಿಳಿಯಲಿಲ್ಲ. ದೀಪಾಳಿಗೆ ಪೊಲೀಸರ ಬಳಿ ಹೋಗಲು ಧೈರ್ಯವೂ ಇರಲಿಲ್ಲ. ಹೀಗೆ ಕುಳಿತಿರುವಾಗ ಟೇಬಲ್ ಮೇಲಿದ್ದ ಪೇಪರ್ನಲ್ಲಿ ವಿಷಯವೊಂದನ್ನು ಗಮನಿಸಿದಳು. ಪೇಪರ್ ಕೈಗೆತ್ತಿಕೊಂಡು ಓದಲು ಶುರು ಮಾಡಿದಾಗ ಆಶ್ಚರ್ಯ ಹಾಗೂ ಭಯ ಎನಿಸುವ ಸಂಗತಿಯೊಂದು ತಿಳಿಯಿತು. ದೇವಸ್ಥಾನಕ್ಕೆ ಹೋಗಿದ್ದ ಮಹಿಳೆಯ ಸಾವು. ಈ ಪ್ರಕರಣವು ಹೆಚ್ಚು ಕಡಿಮೆ ಲಕ್ಷ್ಮಿಯ ಸಾವನ್ನೇ ಹೋಲುತ್ತಿತ್ತು. ದೀಪಾಳಿಗೆ ಏನೋ ಒಳೆದಂತಾಗಿ ಕಳೆದ ಒಂದು ತಿಂಗಳಿನ ಪೇಪರ್ಗಳನ್ನು ಹುಡುಕಿ ಓದಲು ಶುರು ಮಾಡಿದಳು. ಏನೋ ಕಂಡು ಹಿಡಿದವಳಂತೆ ತನ್ನ ಗೆಳತಿ ತನು ಕರೆದುಕೊಂಡು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಳು. ಇವಳನ್ನು ನೋಡಿದ ಪೊಲೀಸ್ ಕಾನ್ಸ್ಟೇಬಲ್, ಇನ್ನೂ ಯಾವ ವಿಚಾರವೂ ತಿಳಿದಿಲ್ಲ, ಹುಡುಕುತ್ತಿದ್ದಾರೆ, ಏನಾದರೂ ಸಣ್ಣ ಸುಳಿವು ಸಿಕ್ಕಿದರೂ ಸಹ ಹೇಳುತ್ತೇವೆ ಎಂದರು. ಆಗ ದೀಪಾ ಪೇಪರ್ ಮೇಲೆ ವಿಷಯವನ್ನು ತೋರಿಸಿ, ಇಲ್ಲಿ ನೋಡಿ ಸರ್, ಕಳೆದ ತಿಂಗಳೊಂದರಲ್ಲಿಯೇ ದೇವಸ್ಥಾನಕ್ಕೆ ಹೋದ ಒಂಟಿ ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಕೆಲವು ಮಾತ್ರ ಬೆಳಕಿಗೆ ಬಂದಿದೆ. ಎಲ್ಲವೂ ಸಹ ನಮ್ಮ ಅಮ್ಮನ ಸಾವಿನಂತೆ ಕಂಡುಬರುತ್ತಿದೆ. ಅಂದರೆ ಇದರ ಹಿಂದೆ ಒಂದು ದೊಡ್ಡ ವಿಷಯವೇ ಇದೆ. ಇನ್ನೂ ತಡ ಮಾಡಿದರೆ ಇನ್ನಷ್ಟು ಅಮಾಯಕ ಜೀವಗಳು ಬಲಿಯಾಗಬಹುದು. ದಯವಿಟ್ಟು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ಎಂದಳು. ಪೊಲೀಸರಿಗೆ ದೀಪಾ ಹೇಳುತ್ತಿರುವುದು ಸರಿ ಎನಿಸಿತು. ಹೌದಮ್ಮ, ಈ ಪ್ರಕರಣವನ್ನು ನಾವು ಖಂಡಿತ ಭೇದಿಸುತ್ತೇವೆ, ನಿಮ್ಮ ತಾಯಿಯ ಸಾವಿಗೆ ನ್ಯಾಯ ಒದಗಿಸುತ್ತೇವೆ ಎಂದರು. ಅಲ್ಲಿಂದ ಹೊರಟ ದೀಪಾ ನೇರವಾಗಿ ತನ್ನ ತಾಯಿ ಹೋಗುತ್ತಿದ್ದ ದೇವಸ್ಥಾನಕ್ಕೆ ಹೊರಟಳು. ದೇವಸ್ಥಾನದಲ್ಲಿ ಇದ್ದ ಸಿಸಿಟಿವಿ ಹಾಗೂ ಅಕ್ಕಪಕ್ಕದ ಅಂಗಡಿಯಲ್ಲಿದ್ದ ಸಿಸಿಟಿವಿಯ ಫುಟೇಜ್ಗಳನ್ನು ಚೆಕ್ ಮಾಡಿದಾಗ ನಂಬಲು ಅಸಾಧ್ಯವಾದ ಸಂಗತಿಯೊಂದು ತಿಳಿಯಿತು. ದೀಪಾಳಿಗೆ ಅಮ್ಮನ ಸಾವು ಸಹಜವಲ್ಲ ಎಂಬುದು ಖಾತರಿಯಾಯಿತು. ಏನೋ ಕಂಡು ಹಿಡಿದವಳಂತೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೊರಟಳು. ಸಿಸಿಟಿವಿ ಫುಟೇಜ್ನಲ್ಲಿ ತಾನು ಕಂಡ ದೃಶ್ಯವನ್ನು ಪೊಲೀಸರಿಗೆ ಯಥಾವತ್ತಾಗಿ ವಿವರಿಸಿದಳು. ಪೊಲೀಸರ ಸಂದೇಹ ಈಗ ಬಲವಾಯಿತು. ದೀಪಾ ನೋಡಿದ ದೃಶ್ಯವೇನೆಂದರೆ, ಆಕೆಯ ತಾಯಿ ಗುಡಿಯಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕುತ್ತಿರುತ್ತಾರೆ. ಅಲ್ಲಿಗೆ ಬಂದ ಯುವತಿಯೊಬ್ಬಳು ಲಕ್ಷ್ಮಿಯ ಜೊತೆ ಮಾತನಾಡುತ್ತಾ ಸ್ವಲ್ಪ ದೂರ ಕರೆದುಕೊಂಡು ಹೋಗಿ ಆಕೆಗೆ ತಿನ್ನಲು ಏನನ್ನು ನೀಡುತ್ತಾಳೆ. ಅದನ್ನು ತಿಂದ ಲಕ್ಷ್ಮಿ ಸ್ವಲ್ಪ ಸಮಯದಲ್ಲಿಯೇ ಮೂರ್ಛೆ ಹೋಗುತ್ತಾಳೆ. ಇದನ್ನು ಗಮನಿಸಿದ ಆ ಯುವತಿ ಸುತ್ತಮುತ್ತ ಯಾರೂ ಜನರಿಲ್ಲದ ಸಂದರ್ಭದಲ್ಲಿ ಲಕ್ಷ್ಮಿಯ ಮೈಮೇಲಿದ್ದ ಒಡವೆಯನ್ನು ಬಿಚ್ಚಿಕೊಂಡು ಅಲ್ಲಿಂದ ಪರಾರಿಯಾಗಿರುತ್ತಾಳೆ. ಈ ಘಟನೆ ನಡೆದಿರುವುದು ದೇವಸ್ಥಾನದ ಹಿಂಭಾಗದಲ್ಲಿ. ಅಲ್ಲಿ ಅಷ್ಟಾಗಿ ಜನ ಸೇರುವುದಿಲ್ಲ. ಇದೇ ಅವಕಾಶವನ್ನು ಬಳಸಿಕೊಂಡ ಆ ಯುವತಿ ಲಕ್ಷ್ಮಿಯಿಂದ ಒಡವೆಯನ್ನು ಕಸಿದುಕೊಂಡಿದ್ದಾಳೆ. ಮೂರ್ಛೆ ಹೋದ ಲಕ್ಷ್ಮಿ ಅಲ್ಲೇ ಮಲಗಿರುತ್ತಾಳೆ. ನಂತರ ಲಕ್ಷ್ಮಿ ಸಿಕ್ಕಿದ್ದು ಶವವಾಗಿ. ಇದನ್ನೆಲ್ಲ ನೋಡಿದ ಪೊಲೀಸರು ಇಂಥದ್ದೇ ಪ್ರಕರಣಗಳು ನಗರದಾದ್ಯಂತ ಬೇರೆ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿರಬಹುದು ಎಂದು ಅಂದಾಜಿಸಿ ಇತರ ಪೊಲೀಸ್ ಸ್ಟೇಷನ್ಗಳಿಗೆ ಮೆಸೇಜ್ ಕಳುಹಿಸಿದರು. ದೀಪಾಳತ್ತ ತಿರುಗಿ, ಖಂಡಿತ ನಿಮ್ಮ ತಾಯಿಯ ಸಾವಿಗೆ ನ್ಯಾಯ ದೊರಕುತ್ತದೆ. ಬಲವಾದ ಸುಳಿವನ್ನು ನೀವು ಹುಡುಕಿಕೊಟ್ಟಿದ್ದೀರಾ. ಈ ಪ್ರಕರಣವನ್ನು ಖಂಡಿತ ಭೇದಿಸುತ್ತೇವೆ ಎಂದರು.
ದೀಪಾ ಸಹ ಪೊಲೀಸರಿಗೆ ಆದಷ್ಟು ಬೇಗ ಈ ಪ್ರಕರಣವನ್ನು ಭೇದಿಸಿ ಸರ್ ಎಂದಳು. ಮರುದಿನ ಬೆಳಿಗ್ಗೆ ದೀಪಾಳ ಮೊಬೈಲ್ ರಿಂಗಣಿಸಿತು. ಆತ ಕಡೆಯಿಂದ ಪೊಲೀಸ್ ಮಾತನಾಡುತ್ತಾ, ನಿಮ್ಮ ಊಹೆ ಸರಿಯಾಗಿದೆ, ನಿಮ್ಮ ತಾಯಿಯ ಸಾವು ಸಹಜವಲ್ಲ, ಅವರನ್ನು ಕೊಲೆ ಮಾಡಲಾಗಿದೆ ಎಂದರು. ಅದನ್ನು ಕೇಳಿದ ಕೂಡಲೇ ದೀಪಾ ಜೋರಾಗಿ ಕಿರುಚಿದಳು. ಅಳುತ್ತಲೇ, ಅಮ್ಮನನ್ನು ಕೊಲೆ ಮಾಡಲಾಗಿದೆಯೇ? ಅವಳಿಗೆ ಯಾರಿದ್ದರು ಇಂತಹ ಶತ್ರುಗಳು? ಅದು ಹೀಗೆ ನಮ್ಮಮ್ಮನನ್ನು ಕೊಲೆ ಮಾಡಿದರು? ಅವಳು ಯಾರಿಗೂ ನೋವನ್ನು ಬಯಸಿದವಳಲ್ಲ. ಅಳುತ್ತಲೇ ತನ್ನ ಗೆಳತಿಯನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದಳು ದೀಪಾ. ಅಮ್ಮನನ್ನು ಸಾಯಿಸಿದವರು ಯಾರು? ಅಮ್ಮನಿಗೆ ಯಾರೂ ಶತ್ರುಗಳು ಇರಲಿಲ್ಲ. ನನ್ನಮ್ಮನಿಗೆ ಏಕೆ ಹೀಗಾಯಿತು ಎಂದು ಪೊಲೀಸರ ಮುಂದೆ ಗೋಳಾಡಿದಳು. ಇಬ್ಬರು ಯುವಕರು ಹಾಗೂ ಯುವತಿಯರು ನಿಂತಿದ್ದ ಗುಂಪೊಂದನ್ನು ತೋರಿಸಿ, ಇವರೇ ನಿಮ್ಮ ತಾಯಿಯನ್ನು ಕೊಲೆ ಮಾಡಿರುವುದು ಎಂದರು ಪೊಲೀಸರು. ಇವರಾ? ಇವರು ಯಾರೆಂದು ನಮಗೆ ಗೊತ್ತೇ ಇಲ್ಲ. ಗುಂಪಿನ ಬಳಿ ಹೋಗಿ ಒಬ್ಬೊಬ್ಬರಿಗೂ ಕೆನ್ನೆಗೆ ಬಾರಿಸುತ್ತಾ, ನಮ್ಮ ತಾಯಿಯನ್ನು ಏಕೆ ಕೊಲೆ ಮಾಡಿದಿರಿ? ನನ್ನಮ್ಮ ನಿಮಗೆ ಏನು ಅನ್ಯಾಯ ಮಾಡಿದ್ದರು ಎಂದು ಕಿರುಚಿದಳು. ಪೊಲೀಸರು ದೀಪಾಳನ್ನು ತಡೆಯುತ್ತಾ, ನಿಮ್ಮ ನೋವು ನಮಗೆ ಅರ್ಥವಾಗುತ್ತದೆ, ಆದರೆ ಈ ರೀತಿ ಕೈ ಮಾಡುವುದು ಸರಿಯಿಲ್ಲ. ಇವರು ಕಾಲೇಜು ವಿದ್ಯಾರ್ಥಿಗಳು. ಹೆತ್ತವರು ಕಷ್ಟಪಟ್ಟು ತಮ್ಮ ಮಕ್ಕಳು ಓದಲಿ ಎಂದು ಕಾಲೇಜಿಗೆ ಕಳುಹಿಸಿದರೆ ಅನಗತ್ಯ ಶೋಕಿಗಳನ್ನು ಮೈರೂಡಿಸಿಕೊಂಡು ಅದಕ್ಕೆ ಹಣ ಹೊಂದಿಸಲು ಈ ರೀತಿಯ ಮಾರ್ಗಗಳನ್ನು ಹುಡುಕಿದ್ದಾರೆ. ತಮ್ಮ ದುಷ್ಟಚಟಗಳಿಗೆ ಬೇರೆಯವರನ್ನು ಬಲಿ ಕೊಡುತ್ತಿದ್ದಾರೆ. ದೇವಸ್ಥಾನಕ್ಕೆ ಬರುವ ಒಂಟಿ ಮಹಿಳೆಯರೇ ಇವರ ಟಾರ್ಗೆಟ್. ಅವರ ನಯವಾಗಿ ಮಾತನಾಡಿಸಿ ಹೆಚ್ಚು ಜನರಿಲ್ಲದ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಪ್ರಸಾದದ ರೂಪದಲ್ಲಿ ಸೈನೈಡ್ ಮಿಶ್ರಿತ ತೀರ್ಥ ಅಥವಾ ಪ್ರಸಾದವನ್ನು ನೀಡುತ್ತಾರೆ. ಇವರ ದುರುದ್ದೇಶ ಅರಿವಿಲ್ಲದ ಮುಗ್ಧ ಹೆಂಗಸರು ಇವರ ಮಾತನ್ನು ನಂಬಿ ಪ್ರಸಾದದ ರೂಪದಲ್ಲಿರುವ ವಿಷವನ್ನು ಸೇವಿಸುತ್ತಾರೆ. ಅದನ್ನು ಸೇವಿಸಿದ ನಂತರ ಕೆಲ ನಿಮಿಷಗಳಲ್ಲಿಯೇ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ನಂತರ ಅವರಲ್ಲಿರುವ ಒಡವೆಗಳನ್ನು ಕಸಿದುಕೊಂಡು ಇವರು ಪರಾರಿಯಾಗುತ್ತಾರೆ. ಈ ರೀತಿ ಬಲಿಯಾದವರಲ್ಲಿ ಹೆಚ್ಚಿನವರು ವೃದ್ಧ ಮಹಿಳೆಯರೇ ಆಗಿರುತ್ತಾರೆ. ಅವರನ್ನು ಕಳೆದುಕೊಂಡ ಕುಟುಂಬವು ಇದೊಂದು ಸಹಜ ಸಾವು ಎಂದು ಭಾವಿಸಿ ಅಂತ್ಯ ಸಂಸ್ಕಾರ ನಡೆಸಿರುತ್ತಾರೆ. ಇದನ್ನೇ ಈ ಗುಂಪು ಬಂಡವಾಳ ಮಾಡಿಕೊಂಡು ಹಲವು ಮಹಿಳೆಯರ ಸಾವಿಗೆ ಕಾರಣರಾಗಿದ್ದಾರೆ. ನಿಮ್ಮ ತಾಯಿಯ ಸಾವಿನಿಂದ ಇವರು ಮಾಡಿರುವ ಎಲ್ಲ ಕೊಲೆಗಳು ಬಯಲಾಗಿದೆ. ನಿಮ್ಮ ನೋವಿನಲ್ಲಿಯೂ ನೀವು ತೋರಿದ ಧೈರ್ಯ ಹಾಗೂ ಸಾಹಸಕ್ಕೆ ಪೊಲೀಸ್ ಇಲಾಖೆ ನಿಮಗೆ ಮೆಚ್ಚುಗೆ ಸೂಚಿಸುತ್ತದೆ ಎಂದರು ಪೊಲೀಸರು. ಇನ್ನು ಮುಂದೆ ಆದರೂ ಮಹಿಳೆಯರು ಹೆಚ್ಚು ಜಾಗೃತರಾಗಿರಬೇಕಾಗಿದೆ. ಏಕೆಂದರೆ ಸಾವು ಯಾವ ರೂಪದಲ್ಲಿ ಆದರೂ ಬರಬಹುದು.